ಅಣ್ಣ ಅಣ್ಣ, ನಾನು ನಾನು ಇಲ್ಲೇ.
ಬಿದ್ದೋತಿಯಪ್ಪ ಮೆಟ್ಲ ಮೇಲಿಂದ ಬಿದ್ದೋತಿಯ?
ಇಲ್ಲ ಇಲ್ಲ, ನಾನು.
ಏನ್ ಮಾಡ್ತಾ ಇದ್ರಿ ಇಬ್ರು?
ಸಿದ್ದಪ್ಪ, ನಾನು ಇಲ್ಲೇ ಇಲ್ಲೇ.
ಬಿದ್ದೋತಿಯಪ್ಪ ಬಾ. ಅದೇನೋ ನಿನ್ನೆಯಿಂದ ಏನಂತ ತಿಳಿತಾ ಇಲ್ಲ, ಮುನ್ಸ್ಗೆ ಏನೋ ಒಂಥರ ಸಂತೋಷ.
ಅದೇನು ಎಂದೂ ಇಲ್ಲ.
ಅದೇನೋ ಯಾರು ತಿಳಿದ್ವಾ? ನಂಗೂ ತಿಳಿದಪ್ಪ.
ನಾನು.
ಹಾಂ, ನೀನು ಬಂದಿರೋದಕ್ಕೆ ಸಂತೋಷ. ಬಾ, ನಿಧಾನವಾಗಿ ಇಲ್ಬಿಟ್ಟು ಬಮ್ಮ, ಬಿದ್ದೋಗ್ಬಿಡ್ತೀಯಾ? ರೂಪಾ, ರೂಪಾ, ಅದ್ಯಾಕೋ ಅಂಕು ಬೀಳ್ತಾ ಇದೆಯಾ ರೂಪಾ?
ಲೈ ಅದಕ್ಕ.
ಏನ್ ರುದ್ರ ಬಾಯ್ಲೆ? ಅಯ್ಯ, ಏನಾಯ್ತು ಪಾಪ? ಅಡುಗೆ ಮಾಡ್ತಾಳೆ ಇರು, ಬರ್ತಾಳೆ. ಅಡುಗೆ ಮಾಡಿ ಅವ್ಳ ತಲೆ ಮೇಲೆ ಸುರಿಲಿ. ಏಯ್, ಯಾಕೋ ದುರಂತರ ನಂಗೆ? ಏನಾಯ್ತು? ಏನ್ ರುದ್ರ, ಯಾಕೆ ಏನಾಯ್ತು? ಇನ್ನೇನಾಗ್ಬೇಕು? ಆಗೋದೆಲ್ಲ ಆಯ್ತು. ನಮ್ಮಪ್ಪನ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಸುತ್ತಮುತ್ತ ಊರೊಳಗು ನಮ್ಮೂರೊಳಗು ಎಲ್ಲನೂ.
ಏಯ್, ಯಾಕೋ ಬೆಳಗ್ಗೆ ಬೆಳಗ್ಗೆ ಏನಾಯ್ತು ನಿಂಕ?
ರುದ್ರ, ಏನಾಯ್ತು ಅಂತ ಹೇಳು, ಯಾಕೆ ಹಿಂಗಾಡ್ತಾ ಇದೀಯಾ? ನಿಮ್ಮಪ್ಪನವನಲ್ಲ ನಿಮ್ಮಪ್ಪನ, ಆ ಜಯಮ್ಮನ ಮಗಳು ಸುನಂದಿನ ಮದುವೆ ಮಾಡ್ಕೊಂಬಂದವನೆ. ರುದ್ರ, ಯಾಕೆ ಬೆಳಗ್ಗೆ ಬೆಳಗ್ಗೆ ನೀ ಏನೇನೋ ಮಾತಾಡ್ತಾ ಇದೀಯಾ? ಹಾ, ಯಾರು ಹೇಳಿದ್ ನಿಂಗೆ? ಜಯಮ್ಮನ ಮನೆ ಹತ್ರಕ್ಕೆ ಹೋಗು, ಎಲ್ಲ ಗೊತ್ತಾಗೈತ್ ನಿಂಗ. ಊರೆಲ್ಲ ನಗಿತಾವ್ರ ಜನ. ಏನ್ ಮಾನ ಮರ್ಯಾದೆ ಇಲ್ದಿರೋ ಗಂಡಸು. ಥು, ನಿಮ್ಮ ಅಪ್ಪನ ಇಂಥ ಕಷ್ಟಡ ಅಂತ ತಿಳಿದಿದ್ರೆ ನಮ್ಮನೆಗೆ ಎಣ್ಣೆ ತತ್ತಾ ಇರಲಿಲ್ಲ.
ಏಯ್, ಬಾಯ್ ಮುಚ್ಚಬೇಕಾ. ಆ ಹುಡ್ಗಿನ ಯಾಕೆ ನಿಂದಿಸ್ತಾ ಇದೆಯಾ? ಅವ್ನು ಮಾಡಿರೋ ಕೆಲ್ಸಕ್ಕ? ಹಾಂ, ಆ ಹುಡ್ಗಿ ಏನು ಮಾಡಿದ್ಲು?
ಅಲ್ಲಪ್ಪ, ಹೋಗಿ ಹೋಗಿ ಎಂಥವ್ರ ಮನೆಗೆ ಹೆಣ್ಣು ತಕೊಂಬಂದ್ಬಿಟ್ರಪ್ಪ. ನಿಮ್ದೇನ್ ತಪ್ಪಿಲ್ಲ ಬಿಡು, ಎಲ್ಲ ನಂದೇ ತಪ್ಪು, ನಾನು ಮಾಡ್ಕೊಂಡಿದ್ದ ಕೆಲಸ. ಇದೊಳ್ಳೆ ಚೆನ್ನಾಗೈತಲ್ವ? ಅವರಪ್ಪನ ಮಾಡಿರೋದಕ್ಕೆ ಆ ಮಗು ಏನ್ ಮಾಡ್ತಾಳೆ? ಹಾ, ಏನು ಅವ್ರ ಅಪ್ಪನಿಗೆ ಹೋಗಿ ಹೇಳ್ಬಿಟ್ಟು ಬಂದ್ಲಾ ನೀನು ನನ್ನ ಮದುವೆ ಆಗಪ್ಪ ಅಂತ? ಮಾನ ಮರ್ಯಾದೆ ಇರ್ಬೇಕು ಅವನ್ಕ. ಮಕ್ಳಿಗೆ ಮದುವೆ ಆಗೈತೆ, ಮೊಮ್ಮಕ್ಳಾಗವ್ರೆ, ಅವನ್ಕೇನ್ ಮಾನ ಮರ್ಯಾದೆ ಇಲ್ಲ. ಇವಾಗ ಹತ್ರ ಏನ್ ಪ್ರಯೋಜನ? ಹೋಗಿ ನೋಡ್ತೀನಿ ಇರು. ನೀನ್ ಹೇಳ್ದಿರೋದು ನಿಜ ಇಲ್ದಿರ್ಲಿ, ಅವಾಗ ನಿಂಗೆ ಹೇಳ್ತೀನಿ. ಹೋಗು, ಜಯಮ್ಮನ ಮನೆ ಹತ್ರಕ್ಕೆ ಹೋಗು. ಊರಾಗಿನ ಜನ ಎಲ್ಲ ಅಲ್ಲೇ ಅವ್ರೆ. ಸರಿಯಾಗಿ ಹೋಗಿ ಉಗಿತೀನಿ ಅವನ್ಗೆ. ಏನ್ ಮಾಡ್ತೀನಿ ಅಂತ ನನ್ಕೆ ತಿಳಿದು.
ಎಲ್ಲಿಗೆ ಹೋಗ್ತೀಯೋ? ಅದು ತಂದೆ ಮಕ್ಕಳ ವಿಷಯ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ಹೋಗ್ಕೊಡ್ದು ತೋಟದ ಹತ್ರ ಹೋಗಿ ನೀನು. ಅವ್ರ ಸಂಸಾರಕ್ಕೆ ತಲೆ ಹಾಕಕ್ಕೆ ನಾವ್ಯಾರು? ಹಾಂ, ರಘು ಏನೋ ತಪ್ಪು ಮಾಡಿದ್ರೆ ಇಲ್ಲ ರೂಪ ಏನೋ ತಪ್ಪು ಮಾಡಿದ್ರೆ ನಾವು ಮಾತಾಡ್ಬೇಕಪ್ಪ. ಅವ್ರದ್ದೇನು ತಪ್ಪಿಲ್ಲ, ಅವ್ರ ಅಪ್ಪನ ಮಾಡಿರೋ ತಪ್ಪು, ಅವ್ರದಕ್ಕೂ ನಮಗೂ ಸಂಬಂಧ ಇಲ್ಲ. ನೀನೇನು ಮಾತಾಡ್ಬೇಕಾಗಿಲ್ಲ. ರೂಪ ನಮ್ಮನೆ ಸೊಸೆ, ಆ ಹುಡುಗಿ ಕಡೆಯಿಂದ ಯಾವುದೇ ತಪ್ಪಾಗಿಲ್ಲ. ಅವ್ರ ಅಪ್ಪನ ದುರಾಂಕಾರ ಜಾಸ್ತಿ ಆಗಿ ಹಂಗೆ ಮಾಡಿದ್ರೆ ನಾವೇನಕ್ಕೆ ಹೋಗ್ಬೇಕು? ಏನಕ್ಕೆ ಹೋಗ್ಬೇಕು? ನೀನು ಹೋಗ್ಬೇಡ ಅಲ್ಲಿಗೆ.
ಊನಪ್ಪ ರುದ್ರ, ಅವರು ಕುಟುಂಬ, ಅವ್ರು ಏನೇನ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ನೀನು ಸುಮ್ಮನೆ ಇದ್ಬಿಡು. ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅಲ್ಲಮ್ಮ, ಅವನೇನಮ್ಮ ಅವನು? ಅವ್ನ ಜಲಂ ಕಷ್ಟ ಬೆಂಕಿ ಇಕ್ಕ. ಏನ್ ಮನುಷ್ಯಮ್ಮ ಅವನು? ಆಳ್ ಬಿತ್ಕೊಂಡು ಹೋಗ್ಲಿನಪ್ಪ, ನೀನು ಸುಮ್ಮನೆ ಇದ್ಬಿಡು. ನಿಮ್ಮ ಅಪ್ಪನೇ ಹೇಳ್ದಂಗೆ ಬೇಕಾಗಿಲ್ಲ ನಮ್ಕ ಅವ್ರ ಸುದ್ದಿ. ಆಮೇಲೆ ನೀನು ಹೋಗಿ ಮಾತಾಡೋದು ನಿಂಗೆ ಯಾಕೆ ನಮ್ಮ ಸಂಸಾರ ವಿಷಯ ಅನ್ನೋದು ಅದೊಂದು ಅವಮಾನ ನಾಲ್ಕು ಜನ ಮುಂದೆ. ನಾವ್ ಯಾಕೆ ಹೋಗ್ಬೇಕು? ನಾವ್ ಹೆಂಗಿದ್ರೆ ಹಂಗೆ ಇದ್ಬಿಡೋಣ. ಅಪ್ಪ, ನೀನೇ ನಡಿಯಪ್ಪ. ನಿನ್ನೆ ಹೋಗ್ಬೇಡ ಅಂತ ಹೇಳ್ತಾ ಇದ್ರೆ ನಿಮ್ಮ ಅಪ್ಪನ್ ಬೇರೆ. ಏಯ್ ನಡಿ, ನೀನು ತೋಟಕ್ಕ. ಅವ್ರ ಪಾಡ ಅವ್ರೇನ ಮಾಡ್ಕೊಳ್ಳಿ, ನೆಮ್ಮದಿನೇ ಇಲ್ಲ.
ನಡಿ ನಡಿ, ತೋಟದಕ್ಕೆ ಹೋಗೋಣ ನಡಿ. ಬಾ, ತೋಟದಕ್ಕೆ ಹೋಗೋಣ ನಡಿ.
ಅಣ್ಣ, ನಾನು ನಾನು.
ಹ್ಞೂ, ಹೋಗ್ಬಿಟ್ಟು ಹೋಗಪ್ಪ, ಹೋಗ್ಬಿಟ್ಟು ಹೋಗು. ಏ ಬರ ಗೌರಿ, ಊಟ ಎತ್ಕೊಂಬ, ಸಾಯಂಕಾಲಕ್ಕೆ ಬರ್ತೀರಿ ನಾವು ಮನ್ಕ.
ಸರಿ, ನಾನು ಊಟ ಎತ್ಕೊಂಬರ್ತೀನಿ ನಡಿ, ಸಾಯಂಕಾಲನ ಬರೀರಿ. ಯಾರು ಏನೇನ ಮಾಡ್ಕೊಂಡು ಹಾಳಾಗೋಗ್ಲಿ.
ರಾಮು, ನೀನು ಅಲ್ಲಿಗೆ ಹೋಗಿರಪ್ಪ. ನೀ ಬಾರ ನೀನು.
ಸಾಕಾಯ್ತು ಬಿಡಪ್ಪ ಗೌಡ, ಆಡ್ಕೊಳೋ ಜನಗಳಿಗೆ ಬಾಯಿ ಕಬ್ಬಿಗೆ ಹಾಕ್ದಂಗಾಯ್ತು. ಉಬ್ಮಾರೋಣ ಬರ್ದಾನ, ಉಬ್ಮಾರೋಣ. ಹಾ, ಅವನ ಹತ್ರ ಬರ್ಸ್ಕೊಂಡಿದ್ರಪ್ಪ ಕೃಷ್ಣಪ್ಪ, ಬರ್ಸ್ಕೊಂಡೆ ಬಂದ್ ಮದ್ವೆ ಆಗಿರೋದು ನಾವು. ಅಯ್ಯೋ, ಎಷ್ಟು ಬುದ್ಧಿನಮ್ಮ ನನ್ನ ಮಗಳ್ಕ, ಏನು ತಿಳಿಯಲ್ಲ ಅನ್ಕೊಂಡಿದ್ನಿ. ಎಷ್ಟು ಬುದ್ಧಿನ ಸುನಂದಿ ನಿಂಕ. ಹೋಗ್ಲಿ ಬಿಡಮ್ಮ, ಸಾರ್ಥಕ ಆಯ್ತು. ಅದೇ ಹಿಂಗಲ್ದವ್ನೆ. ಏಯ್ ಮುಜ ಬಾಯ ಮುಜ ಬಾಯ್, ಓದ ಓದ ಬಂಗಾರ ಅಂತ ಏನ್ರವಳೆ, ಆ ಏನ್ರ ಜೊತೆ ಇರಲೇ. ಅಯ್ಯಯ್ಯ, ಬಂದಿರ ನಿಂಗೆ ಅಂತ ಹಂಗತ್ ಸಾಯ್ತಾ ಇದೀಯಾ? ತಿಂಗಳು ತಿಂಗಳು ಸಂಬಳ ತದೆ, ಗೌರ್ಮೆಂಟ್ ಸಂಬಳ. ಸಾಯ್ದವನೇನ ಆವಾಗಿಂದ ಹತ್ತು ಹತ್ತು. ಏ ಕಾಮು, ಅದೇನ್ ಮಾಡಿ ಸಾಯ್ದವಳ ಒಳಗ. ಬಾಯ ಕೇಳ್ಬಿಡ್ತೀನಿ ನೋಡ್ಕ, ತಿರ್ಗಾ ಹತ್ತಿದೆ ಅಂದೆ. ಅಯ್ಯೋ ನಮ್ಮ ಅಕ್ಕ ಮಣ್ಣಾಕ. ಏಯ್ ಅಯ್ಯವ, ಅವನ ಮಕ್ಕಳು ಅಷ್ಟು ಮಗಳಾಗಿ ಆಯ್ತು. ಅದೇ ಗೋಳಾಡ್ದವನೆ, ಯಾರೋ ಹೋಗ್ಬಿಟ್ಟಂಗೆ. ಏನ್ ಕೃಷ್ಣಣ್ಣ ಆವಾಗಿಂದ ಕೂತ್ಗಳು? ಥೋನೆ ಬಾಸ್ಕೂಲಲ್ಲೇ ಮಾದೇವ, ಇಲ್ಲಿ ಊರಿದಾರಲ್ಲೇ ಊರೇ ಹತ್ಕೊಂಡು ಏನ್ ಮಾಡ್ತಾ ಇದ್ರೆ ಒಳಗ್ ನಿಮ್ಮ ಅಮ್ಮನು ನೀನು ನಿಮ್ಮ ಅಟ್ಲು ದೋಗ ಊರೇ ಹತ್ಕೊಂಡು ಉರಿತಾ ಇದೆ. ಇದೇನ ಕೃಷ್ಣ ಹಿಂಗೆ ಹೇಳ್ತಾ ಇದ್ಯಾ? ಪೈರಿಂದ ನೋಡ್ಕೊಂಡು ಹೇಳ್ಬೇಕಾಗಿತ್ತಾನೆ. ಮಾದೇವ, ಸುಮ್ಮನೆ ಕೋಪ ಮಾಡಿಸ್ಬೇಡ ನಂಗ, ಮಾನವ ಇದು ಬಂದ್ಬಿಡು. ಏಯ್, ಏನ ಬಂದಿರೋ ನಿಂಗ? ಏನ ಅದು ರಘು ಕೃಷ್ಣ ಹಂಗ್ ಕೂತಿರ್ತಾನೆ? ಏನಪ್ಪ ರಘು? ರಘು ಹೌದಾ? ಹಾ, ಇಂಥ ತಂದೆ ಆಗ್ತಾನ ಪ್ರಪಂಚದಾಗ ಇರ್ತಾನೇನ?
ನಾನು ಆವತ್ತು ಹೇಳಿಲ್ಲ ಕಾಮಾಕ್ಷಿ, ನಾನು ಆವತ್ತು ಹೇಳಿದ್ನಲ್ಲ ನಿಮಗೆಲ್ಲ ಅವಮಾನ ಮಾಡ್ತೀನಿ ಅಂತ. ನೋಡಿ ಎಂಥ ಕೆಲಸ ಮಾಡಿದ್ನಿ. ಹಾಂ.
ಫುಲ್ ಹುಚ್ಚ ನನ್ನ ಮಗನೇ. ಅವಳನ್ನ ಮದುವೆ ಆಗ್ಬಿಟ್ರೆ ನಮ್ಗೆ ಅವಮಾನ ಆತೈತಾ? ನಮ್ಗೆ ಅವಮಾನ ಆಗಲ್ಲಲೋ, ನಮ್ಗೆ ಅವಮಾನ ಆಗಲ್ಲ. ನಿನ್ನ ನೋಡಿ ಜನ ಚೀ ತೂ ಅಂತ ಉಗಿತಾರೆ. ನಮ್ಗೆ ಯಾಕೋ ಅವಮಾನ ಆತೈತೆ? ನಿನಗೆ ಅವಮಾನ. ಊರು ಹೋಗು ಅಂತೈತೆ, ಕಾಡು ಬಾ ಅಂತೈತೆ. ಈ ವಯಸ್ಸಿನಾಗಿ ನನ್ನ ಮದುವೆ ಆಗಿದೆಯಲ್ಲ, ನಿನಗೆ ಅವಮಾನ. ಚಪ್ಪಲಿ ಚಪ್ಪಲಿ ತಗೊಂಡು ಹೊಡಿತಾರೆ ಜನ ನಿನ್ನನ್ನ. ಕಿತ್ತೋದ್ ನನ್ನ ಮಗನ್ ತಕೊಂಬಂದು. ನಮ್ಗೆ ಯಾಕೆ ಅವಮಾನ ಆಗ್ಬೇಕು? ನಮ್ಗೆ ಅವಮಾನ ಆಗಲ್ಲ, ನಾವು ತಲೆ ತಗ್ಸೋದು ಇಲ್ಲ. ಅಮ್ಮ, ನಮಗ್ ಅವಮಾನ ಆಗ್ಬಿಡ್ತೈತಂತ? ಹ, ರಾಜ ರೋಷವಾಗಿ ಮದುವೆ ಮಾಡ್ಕೊಂಬಂತೇನೋ. ನಮಗ್ ಅವಮಾನ ಆಗಲ್ಲ, ಕಿತ್ತೋದನೆ ಆಗಲ್ಲ. ಸಾತ್ಗಾಯ್ತಪ್ಪ, ನಿನ್ನ ಹೊಟ್ಟೆ ಒಳಗೆ ಹುಟ್ಟಿದಕ್ಕೂ ಸಾತ್ಗಾಯ್ತು. ನಾವು ನಾಲ್ಕು ಜನ ಮಧ್ಯೆ ತಲೆ ಎತ್ಕೊಂಡು ಓಡಾಗ್ತಿದ್ದಂಗೆ ಮಾಡ್ಬಿಟ್ಟಲ್ಲಪ್ಪ.
ಯಾಕೆ ಹೇಳು, ನಿನ್ನ ಹೊಟ್ಟೆ ಒಳಗೆ ಹುಟ್ಟಿ ತಪ್ಪು ಮಾಡ್ಬಿಟ್ವಿ ನಾವು, ಅದಕ್ಕೆ ಸಾಧ್ಯ ಆಯ್ತಪ್ಪ ನಮ್ಮ ಜೀವನ. ಯಾಕೆ ಅಳ್ತಾ ಇದೀಯಾ? ಯಾಕೆ ಅಳ್ತಾ ಇದೀಯಾ? ನಿಲ್ಸು ಕಣ್ಣೀರು. ಹೋದ್ರೆ ಅವನೇ ಹೋದ, ಅವ್ನು ಯಾವತ್ತೋ ಸತ್ತೋದ ನಮ್ಮ ಪಾಲ್ಗೆ. ಅಳ್ಬೇಡ ನೀನು.
ಶಾನ್ ಬೊಗ್ರು ಮನೆಗೆ ಸೊಸೆ ಹಳ್ಳಿನ ಆಗ್ಬಿಟ್ಟಿದ್ದೀರಿ ಅಂತ ಮೆರಿತೀರಾ? ಹಾಂ, ಅದ್ರ ಜೊತೆಗೆ ನಿಮ್ಮ ಅಮ್ಮನೊಬ್ಳು ಮೆರಿತಾಳೆ. ಇವಾಗ ಮೆರೀರಿ, ಅದು ಹೆಂಗೆ ಮೆರಿತೀರಾ ನಾನು ನೋಡ್ತೀನಿ.
ಏಯ್, ಯಾವತ್ತಿದ್ರು ಮೆರಿತೀರಿ. ಇನ್ನು ಮೇಲೆ ನಿನ್ನ ಮಕ್ಕಳು ಅಂತ ಹೇಳ್ಕೊಂಡು ಮೆರಿಯಲ್ಲ ನಾವು. ಶಾನ್ ಬಗ್ರ ಅಳಿನು ಶಾನ್ ಬಗ್ರ ಸೊಸೆ ಅಂತ ಹೇಳ್ಕೊಂಡು ಮೆರಿತೀರಿ ನಾವಿಬ್ರು. ನಮ್ಗೆ ಯಾವತ್ತೂ ಕಳಂಕ ಬರಲ್ಲ, ನಿನಗ್ ಕಳಂಕ ಬರೋದು. ಅಮ್ಮ, ಯಾಕೆ ಅಳ್ತಾ ಇದೀಯ ನೀನು? ಅಳ್ಬೇಡ ನೀನು. ಇವತ್ತಿಗೆ ನಿನ್ ಗಂಡನ್ ಸತ್ತೋದ್ನು ಅಂತ ಅನ್ಕೋ. ಇಷ್ಟು ದಿನದಿಂದ ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಾ ಇದ್ದ, ಇವಾಗ ನೋಡು ನೇರವಾಗಿ ಬಂದವನಲ್ಲ, ಅವನ್ಗೆ ಅಷ್ಟು ಧೈರ್ಯ ಇರುವಾಗ ನಾವ್ಯಾಕೆ ಮತ್ತೆ ತಲೆ ತೆಗಿಸ್ಬೇಕು ಅವನ್ ಮುಂದೆ? ನಿಲ್ಸಮ್ಮ ಕಣ್ಣೀರು, ನೀನು ಅಳ್ಬೇಡ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀನು ನನ್ನ ತಂದೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತಲ್ಲೋ. ಏನೋ ನಿಂಗೆ ಬರಬಾರ್ದು ಬಂದಿರೋದು ಹೊತ್ಕೊಂಡು ಹೋಗೋದು. ಅವಮಾನ ಮಾಡ್ಬಿಟ್ಟಲ್ಲೋ ನಮ್ಗೆಲ್ಲ. ಅಯ್ಯೋ ಪಾಪಿ ಮುಂಡೆ ಮಗನೇ, ಎಲ್ಲಾದ್ರೂ ದೂರನಾದ್ರೂ ಹೋಗಿದ್ದಿದ್ರೆ ನನ್ನ ಮಕ್ಳು ಎರಡು ನೆಮ್ಮದಿಯಾಗಿರ್ತಾ ಇದ್ವಲ್ಲೋ. ನನ್ನ ಮಕ್ಕಳು ನೆಮ್ಮದಿನೂ ಕಿತ್ಕೊಂಬಿಟ್ಟಲ್ಲೋ. ಕರ್ಕೊಂಡು ಓಡೋಗಿದ್ರೆ ಆಗಿತ್ತಾ ಇಲ್ಲೇನೋ, ಇಲ್ಲಿ ಕೇಳಕೊ ಬಂದೆ. ನನ್ನ ಮಕ್ಳು ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ, ಅದನ್ನು ಕಿತ್ತು ಬಡ್ದು ಬಾಯಿಗೆ ಹಾಕೊಂಡಲ್ಲ ಮುಂಡೆ ಮಗನ, ನಿಂಗೇನೋ ಬರಬಾರ್ದು ಬಂದಿರೋದು. ನನ್ನ ಮಕ್ಕಳಿಗೆ ಅವಮಾನ ಮಾಡ್ಬಿಟ್ಟಲ್ಲೋ. ಏಯ್ ಸುನಂದಿ, ಕರ್ಕೊಂಡು ಒಳಕ್ ಬಾ, ಬಾರ ಒಳಕ. ಅಮ್ಮ ಅಳ್ಬೇಡ ಅಳ್ಬೇಡ ಅಂತ ಹೇಳ್ತಾ ಇರೋದು ನಾನು. ಅಳ್ಬೇಡ ನೀನು, ಅಳ್ಕೂಡ್ದು, ಯಾವುದೇ ಕಾರಣಕ್ಕೂ ನೀನು ಅಳ್ಕೂಡ್ದು. ಅವನು ಬದುಕಿದ್ದು ಸತ್ತಂಗೆ ನಮ್ಮ ಪಾಲ್ಗೆ.
ತಡ ತಡ ಬಿಡ, ತಡ ಬಿಡ. ಅಯ್ಯ, ತಿತ್ತೋದನೆ ಲೆತ್ತಿತ್ತೋದಲೆ, ನಿಮ್ ಮಾನ ಮರ್ಯಾದೆ ಏನಿಲ್ಲ. ಒತ್ತು ಏನ್ ತಿಂತೀರಾ? ಅನ್ನ ತಿಂತೀರಾ, ಮಣ್ ತಿಂತೀರಾ? ಹಾ, ಮಾನ ಮರ್ಯಾದೆ ಇಲ್ಲ ಲೇ ತುಳಂದೆ ತುಪಣಾತಿ. ನಿಮ್ ಮಾನ ಮರ್ಯಾದೆ ಇಲ್ಲೇನೆ? ಓದಿ ಓದಿ ಆ ತಾತನ್ ತತ್ತಂಡಿದ್ಯಲ್ಲೇ.
ಏಯ್, ಎಲ್ಲ ನಾಳಾಗೋಗ್ಲಿ, ಬಾರೆ ಬಾ.
ಅಯ್ಯ, ನಿಮ್ಮ ಮಾತಳು ಮುಚ್ಚೋದ. ಓಡಿ ಎಲ್ಲ ತಡವ್ನ ತಡೋಡಿ. ಊರಾಗ ಏನ್ ಕಿತ್ತೀಡ ನೀವು? ಅಯ್ಯ, ನಿಮ್ ಎರಡು ಬಿದ್ದೋದ. ಓಡಿ ತಡವ್ನ ತಾಗಿ ಎಲ್ಲಣ ಮಾನ ಮರ್ಯಾದೆ ಇಲ್ದವೆ.
ಸರಸ್ವತಿ ಬಾಯ್ ಕಡೆ, ಏನ್ ಅವ್ರ ಹತ್ರ ಮಾತಾಡ್ದ? ರೂಪಾ ನಿಲ್ಲಿಸ್ತೀಯ ಕಣ್ಣೀರು? ಹೋದ್ರೆ ಅವನೇ ಹೋದ್ನ. ಅವನಿದ್ದ ಯಾವ ನೆಮ್ಮದಿನೂ ಕೊಟ್ಟಿಲ್ಲ ನಮ್ಗೆ, ಯಾವ ಒಳ್ಳೆ ಬಿರ್ದೂನು ಕೊಟ್ಟಿಲ್ಲ. ಊರಾಗಿನ ಜನಗಳೆಲ್ಲ ಅನ್ನೋದೆ, ಅಯ್ಯೋ ಅಣ್ಣೋ ತಮ್ಮನು ಹೆಣ್ಣು ಮಕ್ಳು ಅಂದ್ರೆ ಜಲ ಸುರಿಸ್ತಾರೆ, ನೀನು ಹಂಗೇನ ಅಂತ. ಅಷ್ಟು ಅಷ್ಟು ಒಳ್ಳೆ ಹೆಸರನ್ನ ಇಟ್ಕೊಂಡಿದ್ದೆ, ಅದನ್ನು ಹಾಳು ಮಾಡಿ ಸತ್ತ ಇವನು.
ಏನ್ ಅವ್ನ್ ಕಿತ್ತೋದ ಹಾಲ್ ಮರದ? ಹಾ, ಏನೆಲ್ಲ ಹಾಲ್ ಮರದ? ಬಳ್ಳಿ ತೆಗಿರ ಅವನ್ನ, ಮನೆ ಬಾಸಲ್ ಪಡಿಕೆಗೆ ಹಾಕ್ತಿರ್ತೀನಿ ಅವನ್ನ. ಮನ ಮರ್ಯಾದೆ ಇಲ್ದದ್ ನನ್ನ ಮಗನ.
ಏ ಸುನಂದೆ, ಬರ್ತಿರಲಿಲ್ಲ ಒಳಕ?
ಅತ್ತಿ ಇವಳು ದೆಯ್ಯ ಅವಳಲ್ಲ ತುಪಣಾತಿ, ಅವಳ ಹಾಕ್ಬೇಕು ಪಡಿಕೆಗೆ ಅನ್ನಲ್ದು.
ಏಯ್ ನೀ ಹೋಗೆ. ಓ ಏನ್ ಪ್ರಪಂಚದಾಗ ಯಾರು ಮಾಡ್ದಿದ್ದೇನು ಮಾಡಿಲ್ಲ, ನೀನ್ ಹೋಗೆ.
ನೀನು ಅಣ್ಣ ಸತ್ತಂಬಿಡ ಅವನ್ನ. ಇಬ್ರು ಸತ್ತಂಬಿಡ್ರಿ, ಇಬ್ರು ಒಬ್ಬನೇ ಅಮ್ಮನು ಮೊದ್ಲು ಇಬ್ರು.
ಇವಾಗ ಇಷ್ಟ ಆಯ್ತಂತೆ, ಇನ್ನು ಅದು ಮಾಡ್ತಾರೆ ಬಿಡು, ಇಬ್ರು ಒಬ್ಬನೇ ಕತ್ಕೊಳ್ಳಿ.
ಏನು ಬಾ, ಯಾಕೆ ಎತ್ತಾಳದ್ ನೀನು? ಅಲ್ಬೇಡ, ಸುಮ್ಮನೆ ಇಡು. ಓಡೆ, ಅವನೇ ಹೋದ್ನು, ಸತ್ತೋದ್ನು ಇವತ್ತು ನಮ್ಮ ಪಾಳ್ತ ಅವನು.
ಮುಂದುವರಿಯುವುದು.